ಅವರು ಅಂತ ಹೇಳೋದಾದರೆ ಆವಾಗ ನಾವು ಅ- ಅವ ಪುರುಷನಿಗೂ ಸಹ ನಾವು ಅವರು ಅಂತ ಹೇಳ್ಬೋದು ಅಲ್ವಾ? ಹಾಗಾಗಿ ನಾನಿಲ್ಲಿ ಅವರಿಗೆ ಇಪ್ಪತ್ತೈದು ವರ್ಷ ವಯಸ್ಸು ಅಥವಾ ಅವನಿಗೆ ಇಪ್ಪತ್ತೈದು ವರ್ಷ ವಯಸ್ಸು. ಇಲ್ಲೂ ಹಾಗೆ ನೋಡಿ, ಅವರು ಒಳ್ಳೆಯ ವ್ಯಕ್ತಿ, he is a good person, he is a good person, ಅವನು ಒಳ್ಳೆಯ ವ್ಯಕ್ತಿ. ಅದೇ ನೀವು ಆ, ಒಬ್ಬ ನಿಮಗಿಂತ ಹಿರಿಯ ವ್ಯಕ್ತಿ ಆದರೆ ಅವರಿಗೆ ಹೇಳೋದಾದರೆ ಅವರು ಒಳ್ಳೆಯ ವ್ಯಕ್ತಿ ಅಂತ ಹೇಳಲ್ವಾ? ಸೊ ಅವರು ಅಂತ ಹೇಳೋದು ನೀವು ತುಂಬ ಜನ ಹೇಳ್ತೀರಾ? ಇಲ್ಲ. ಆ, ಉದಾಹರಣೆಗೆ ಒಬ್ಬ ವ್ಯಕ್ತಿ, ಮ್, ಮಂಜುನಾಥ್ ಅಂತ ಒಬ್ಬ ವ್ಯಕ್ತಿ, ಮಂಜುನಾಥ್ ಅವರು ತುಂಬ ಒಳ್ಳೆಯ ವ್ಯಕ್ತಿ ಅಂತ ನಾವು ಹೇಳೋದಾದರೆ Manjunath he is a very good person, he is a good person, Manjunath ಅವರು ಒಳ್ಳೆ ವ್ಯಕ್ತಿ. ಸೊ ಅವರು ಒಳ್ಳೆಯ ವ್ಯಕ್ತಿ. ಸಿ, ಇಲ್ಲಿ ವ್ಯಕ್ತಿ ಅನ್ನೋದು ನಾವು ಯಾರಿಗೆ ಹೇಳ್ತಾ ಇರೋದು? ಒಬ್ಬನಿಗೆ. ಇಂಗ್ಲೀಷಲ್ಲಿ ನಾವು ಹಿ ಅಂತಲೇ ಬಳಸ್ಬೇಕು ಅದನ್ನು. ಓಕೆ, ಸೊ ಅದೇ ಹಿ ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ನಾನು ಅವನು ಅಂತ ಬಳಸೋದಾದರೆ ನೀವು ಹಿ ಹಾಕ್ಕೊಳ್ಳಿ, ಅವರು ಅಂತ ಬಳಸೋದಾದರೆ ಹೀನೇ ಹಾಕಬೇಕು. ಓಕೆ, ನಾವು he is happy, ಅವನು ಸಂತೋಷವಾಗಿದ್ದಾನೆ. He is tired, ಅವನಿಗೆ ಸುಸ್ತಾಗಿದೆ. He is reading a book, ಅವನು ಪುಸ್ತಕ ಓದ್ತಾ ಇದ್ದಾನೆ. He is working, ಅವನು ಕೆಲಸ ಮಾಡ್ತಾ ಇದ್ದಾನೆ. He is learning English, ಅವನು ಇಂಗ್ಲೀಷ್ ಕಲಿತಾ ಇದ್ದಾನೆ. He is in the house, ಅವನು ಮನೆಯಲ್ಲಿದ್ದಾನೆ. He is at the park, ಅವನು ಪಾರ್ಕಲ್ಲಿದ್ದಾನೆ. He is in a meeting, ಅವನು ಮೀಟಿಂಗಲ್ಲಿದ್ದಾನೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
He is at work, ಅವನು ಕೆಲಸದ ಮೇಲಿದ್ದಾನೆ, ಕೆಲಸದಲ್ಲಿದ್ದಾನೆ. ಹೀಗೆ ಇಲ್ಲಿ ನೀವು ಅವರೂ ಹಾಕ್ಬೋದು, ಅವನೂ ಹಾಕ್ಬೋದು, ಡಿಪೆಂಡಿಂಗ್ ಅಪಾನ್ the person. ನಿಮಗಿಂತ ಹಿರಿಯವರಿದ್ದು ಅವರಿಗೆ ನೀವು ಮರ್ಯಾದೆ ಕೊಡೋದು ಇ- ಅಂತಾದರೆ ನಾವು ಅವರು ಅಂತ ಹೇಳ್ತೀವಲ್ವಾ ಸರ್? ಹಾಗಾದರೆ ನಾವು ದೇ ಅಂತ ಹಾಕಬೇಕಾ ಅಂತ ತುಂಬ ಜನರು ಕನ್ಫ್ಯೂಷನ್ ಇರುತ್ತೆ ಅಲ್ವಾ? ನಾನು ಇದನ್ನೇ ಹೇಳ್ತಾ ಇರೋದು, ದೇ ಅಂತ ನಾವು ಹಾಕುವ ಅವಶ್ಯಕತೆ ಇಲ್ಲ. ಈಗ ಒಬ್ಬ ವ್ಯಕ್ತಿನ ನಾವು ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀವಿ, ಅವರು ತುಂಬ ಒಳ್ಳೆ ವ್ಯಕ್ತಿ, ಅವರು ಒನ್ ಅವರು ತುಂಬ ಒಳ್ಳೆ ವ್ಯಕ್ತಿ ಒಬ್ಬನಿಗೆ ಹೇಳ್ತಾ ಇರೋದು. So they are good they are good person ಅಂತ ಹೇಳೋದು ತಪ್ಪು. He is a good person. ಈಗ ಪುರುಷ, ಮಹಿಳೆ ಮಹಿಳೆ ಮಹಿಳೆಗೂ ನಾವು ಒಂದು ವೇಳೆ ನಮಗಿಂತ ವಯಸ್ಸು ಜಾಸ್ತಿ ಇರೋರು, ಆ, ಮಹಿಳೆಗೂ ನಾವು ಹೇಳೋದಾದರೆ ಆ ಆಕೆ ತುಂಬ ಒಳ್ಳೆ ವ್ಯಕ್ತಿ ಅಂತ ಹೇಳ್ತೀವಿ, ಆಕೆ. ಸೊ ಆಕೆ ಅನ್ನೋದನ್ನ ಎಷ್ಟು ಜನ ಬಳಸ್ತೀರಾ? ಆದರೆ ನಾವೆಲ್ಲ ನಮ್ಮ ಕಡೆ ನಾವೆಲ್ಲ ಹೇಳೋದು ಅವರು. ಆಕೆ ಹೆಸರು ಉದಾಹರಣೆಗೆ let's take Poornima. Okay, so Poornima ಅವರು ತುಂಬ ಒಳ್ಳೆ ವ್ಯಕ್ತಿ. ಹಾಗೆ ಹೇಳಬೇಕಾದ್ರೆ Poornima they are good person ಅಲ್ಲ, Poornima she is a very good person. Okay, so ನಾವು ಅವರು ಅಂತ ಯೂಸ್ ಮಾಡಿದ್ರೂ ಅದು ಮರ್ಯಾದೆಗೋಸ್ಕರ ಯೂಸ್ ಮಾಡೋದು. ಅಲ್ಲಿ ಕನ್ಫ್ಯೂಸ್ ಆಗಬಾರ್ದು. ತುಂಬ ಜನ ಅದು ಕನ್ಫ್ಯೂಸ್ ಮಾಡ್ಕೋತಾರೆ. ಅವರು ಅಂತ ಬಂತ, ಅವರು ಅಂತ ಒಬ್ಬರಿಗಿಂತ ಜಾಸ್ತಿ ಇದ್ದರೆ ಮಾತ್ರ ಅವರು ಅನ್ನೋದಕ್ಕೆ ನೀವು ದೇ ಹಾಕಬೇಕೇ ಹೊರತು ಅವರು ಅನ್ನೋದನ್ನು ಒಬ್ಬ ವ್ಯಕ್ತಿಗೆ ನೀವು ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ ಆ ವ್ಯಕ್ತಿ ವ್ಯಕ್ತಿಯ ಯಾವ ಸ್ತ್ರೀಲಿಂಗನ ಪುಲ್ಲಿಂಗನ ಅಂತ ನೋಡಿ, ಮೇಲ್ ಆರ್ ಫೀಮೇಲ್ ಅಂತ ನೋಡಿ ಆಮೇಲೆ ಅದನ್ನು ನಾವು ಹೇಳ್ತೀವಿ ಅಲ್ವಾ? ಕಾಮನ್ ಆಗಿ ಇಂಗ್ಲೀಷಲ್ಲಿ ಹಾಗೆ, ಕನ್ನಡದಲ್ಲಿ ಹಾಗೆ ಹೇಳ್ತೀವಿ, ಅವರು, ಅದು ಪುರುಷನಾಗಿರಲಿ ಮಹಿಳೆ ಆಗಿರಲಿ ಅವರು ಅಂತಲೇ ಹೇಳ್ತೀವಿ. ಇಂಗ್ಲೀಷಲ್ಲಿ ನೀವು ಅವರ ಇದನ್ನು ಹೇಳಬೇಕು ಕರೆಕ್ಟಾಗಿ, ಜೆಂಡರ್ ಹೇಳಬೇಕು. Like he is a good person and she is a good person. Okay, ಅರ್ಥ ಆಯ್ತಲ್ಲ? ಯಾ, ನಾವು let's move on. Again ಇದು ಶಿ, ಏನು ಡಿಫ್ರೆನ್ಸ್ ಇಲ್ಲ, ಸೇಮ್. ನಾನು ಹೇಳಿಸ್ತೀನಿ ನಿಮ್ಮ ಕೈಲಿ, ಪ್ರಾಕ್ಟೀಸ್ ಮಾಡೋಣ. ನಾನು ಜಸ್ಟ್ ನಿಮಗೆ ಈಗ ಜಸ್ಟ್ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಓಕೆ, ರೈಟ್. ಹಾಂ, next it. I you we they he she it. So it ಅಂತ ತೊಗೊಂಡಾಗ ಇಟ್ ಅಂತ ನಾವು ಏನಕ್ಕೆ ಹೇಳ್ತೀವಿ? ಅದು ಅಥವಾ ಇದು, ದಿಸ್ ಅಥವಾ ದ್ಯಾಟ್ ಅಂತ ನೀವು ಹೇಳ್ಬೋದು. ದಿಸ್ ಅಥವಾ that. It ಅನ್ನೋದು ದಿಸ್ ಮತ್ತು ದ್ಯಾಟ್ ಅಂತಲೂ ಯೂಸ್ ಮಾಡ್ಬೋದು. ಓಕೆ, ನಾವು ಇದು ಬಿಸಿಯಾಗಿದೆ, ನೀವು ಇದನ್ನು this is hot ಅಂತಲೂ ಹೇಳ್ಬೋದು ಅಥವಾ it is hot ಅಂತಲೂ ಹೇಳ್ಬೋದು. ಸೊ ಎರಡು ಮೀನಿಂಗ್ ಒಂದೇನೆ, ತುಂಬ ಏನು ಚೇಂಜಸ್ ಆಗೋದಿಲ್ಲ. This is hot, ಇದು ಬಿಸಿಯಾಗಿದೆ. It's hot, don't touch it, ಅದನ್ನು ಮುಟ್ಟಬೇಡ, ಅದು ತುಂಬ ಬಿಸಿ ಇದೆ. ಅಥವಾ ದೂರದಲ್ಲಿದ್ದರೆ ಇಟ್ ಅಂತಲೂ ಹೇಳ್ಬೋದು. ದ್ಯಾಟ್ ಅಂತ ನಾವು ಸ್ಪೆಸಿಫಿಕ್ ಆಗಿ ಹೇಳಬೇಕಾದ್ರೆ, ದಿಸ್ ಅಂತ ಸ್ಪೆಸಿಫಿಕ್ ಆಗಿ ಹೇಳಬೇಕಾದ್ರೆ this that ಅಂತ ಹೇಳ್ತೀವಿ. ಬಟ್ ಕಾಮನ್ ಆಗಿ ಹೇಳಬೇಕಂದ್ರೆ it's hot, it's hot, don't touch it, ಅದು ತುಂಬ ಬಿಸಿ ಇದೆ, ಮುಟ್ಟಬೇಡ. ಓಕೆ, ಇದು ಬಿಸಿಯಾಗಿದೆ. It is big, it is big, ಅದು ದೊಡ್ಡದಾಗಿದೆ. ಸೊ that is big ಅಂತಲೂ ಹೇಳ್ಬೋದು. It's big, ಅದೊಂದು ದೊಡ್ಡ ಅಂತ ಹೇಳ್ಬೋದು. ಓಕೆ, ಇಲ್ಲಿ ನೋಡಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ದಿಸ್ ಮತ್ತು ದ್ಯಾಟ್ ಎರಡು ಇದರಲ್ಲೇ ಬರುತ್ತೆ, ಇಟ್ಟೊಳಗೆ ಬರುತ್ತೆ ಅದು. It is red, ಅದು ಕೆಂಪು. It is here, ಅದು ಇಲ್ಲಿದೆ. It is mine, ಅದು ನನ್ನದು. It is dark, ಕತ್ತಲು ಕವಿದಿದೆ. ಸಿ, it is dark, ಅದು ಕತ್ತಲು ಅಂತ ಹೇಳೋಕ್ಕಾಗಲ್ಲ. ಸೊ ಕತ್ತಲಾಗಿದೆ, ಕತ್ತಲು ಕವಿದಿದೆ, ಕತ್ತಲಾಗಿದೆ. It is wet, ಅದು ಒದ್ದೆಯಾಗಿದೆ. It is soft, ಅದು ಮೃದುವಾಗಿದೆ ಅಥವಾ ಮೃದುವಾಗಿರುತ್ತದೆ. It is loud, ಅದು ತುಂಬ ಜೋರಾಗಿದೆ. ಲೌಡ್ ಅಂದರೆ ಜೋರು. It is a cat, it is a cat, ಅದೊಂದು ಬೆಕ್ಕು. It is a book, ಅದೊಂದು ಪುಸ್ತಕ. It is five o'clock. ಈಗ ನೋಡಿ, it is five o'clock ಅಂದರೆ ಅದು ಇದು ಸೇರಿಸೋ ಅವಶ್ಯಕತೆ ಇಲ್ಲ. ಐದು ಗಂಟೆ ಸಮಯ. ಓಕೆ, ಈಗ ಐದು ಗಂಟೆ ಅಂದರೆ it is five o'clock ಅಂತ ನಾವು ಹೇಳ್ತೀವಿ. It's five O clock ಅಂತ ಹೇಳೋದು ಈಗ ಸಮಯನ ಹೇಳಬೇಕಾದ್ರೇ it is five o'clock ಅಂತ ಹೇಳ್ತೀವಿ. What time is it ಅಂತ ಕೇಳಿದ್ರೆ it's five O clock ಅಂದರೆ ಈಗ ಐದು ಗಂಟೆ ಅಂತ ಅರ್ಥ. Okay, got it. ಈಗ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಎ ಅಂತ ಬಂದಿದೆ. It is a, it is a, it is ಅಂತಿದೆ. ಬಟ್ ಇಲ್ಲಿ ಎ ಯಾಕೆ ಹಾಕಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ಇದು ಎ ಅನ್ನೋದು ನೌನ್. ಆ್ಯಕ್ಚುಲಿ ನೌನ್ ಅಂದರೆ ನಾಮಪದ. ನಾಮಪದ ಅಂದರೆ ನಾವು ಯಾವುದಕ್ಕೆ ಹೇಳ್ತೀವಿ? ವ್ಯಕ್ತಿ, ವಿಷಯ, ಪ್ರಾಣಿ, ವಸ್ತು, ಸ್ಥಳ ಮತ್ತು ಫೀಲಿಂಗ್ಸ್, ಇದಕ್ಕೆಲ್ಲ ನಾವು ನಾಮಪದ ಅಂತ ಹೇಳ್ತೀವಿ, ನೌನ್ಸ್ ಅಂತ ಹೇಳ್ತೀವಿ. ಅದಕ್ಕೆ ನಾವು ಒಂದು ಅಂತ ನೀವು ಯಾವುದನ್ನು ಸೂಚಿಸ್ತೀರಾ? ಒಂದು ಬೆಕ್ಕು, ಅದೊಂದು ಬೆಕ್ಕು, that is a cat. ಇದೊಂದು ನಾಯಿ, this is a dog. Okay, ಆತ student, he is a student. ಆತನೊಬ್ಬ, ಈ ಒಬ್ಬ ಅಂತ ನಾವೆಲ್ಲಿ ಬ ಒಬ್ಬ ಒಂದು ಅಂತ ಎಲ್ಲಿ ಬಳಸ್ತೀವಿ, ಅಲ್ಲೆಲ್ಲ ನಾವು ಅ ಆ್ಯನ್ ಅಂತ ಬಳಸ್ತೀವಿ. ಓಕೆ, ಅದಿಲ್ಲದೆ ಇರೋ ಜಾಗದಲ್ಲಿ it is loud, ಅದು ತುಂಬ ಜೋರಾಗಿದೆ, ಅದು ಒಂದು ಜೋರ ತುಂಬ ಜೋರಾಗಿದೆ ಅಂತನ ಇಲ್ಲ. ಓಕೆ, ಸೊ ಅದನ್ನು ಸ್ವಲ್ಪ ನೀವು ಅರ್ಥ ಮಾಡ್ಕೋಬೇಕು. ಓಕೆ, ಇಲ್ಲೂ ಇದೆಯಾ? ಓಕೆ ನೋಡಿ, next, it is it's my birthday. ಈಗ it is ಅನ್ನೋದನ್ನು ನಾನು ಹೇಳಿದ್ದೀನಿ, ನೀವು ಅದನ್ನು ಶಾರ್ಟ್ ಫಾರ್ಮ್ ಮಾಡಿಬಿಟ್ಟು ಇಟ್ಸ್ ಅಂತ ಹೇಳ್ಬೋದು. It's my birthday, ಇಂದು ನನ್ನ ಹುಟ್ಟುಹಬ್ಬ. It is on the table, ಅದು ಮೇಜಿನ ಮೇಲಿದೆ. It is a toy, ಇದು ಒಂದು ಆಟಿಕೆ. It is a it is an idea, ಇದು ಒಂದು ಕಲ್ಪನೆ. ಐಡಿಯಾ ಅಂದರೆ ಕಲ್ಪನೆ. Okay, it is time for lunch, ಈಗ ಊಟದ ಸಮಯ. ಓಕೆ, it's a game, ಇದೊಂದು ಆಟ. It's your turn, ಇದು ನಿನ್ನ ಸರದಿ, ಅಥವಾ ಈಗ ಈಗ ನಿನ್ನ ಸರದಿ. It is hot today, ಇಂದು ಬಿಸಿಲು ಇದೆ. ಸೊ ಹಾಟ್ ಅಂದರೆ ಬಿಸ್ ಹಾಟ್ ಅಂದರೆ ಬಿಸಿಲು ಅಲ್ಲ, ನಾವು ಬಿಸಿಲು ಬಿಸಿಲು ಅನ್ಲಿಕ್ಕೆ ಇಂಗ್ಲೀಷಲ್ಲಿ ಸನಿ ಅಥವಾ ಸನ್ನಿಗೆ ಸಂಬಂಧಪಟ್ಟಂಗೆ ಬರುತ್ತೆ. ಬಿಸಿಲು ಅನ್ನೋದಕ್ಕೆ ಸ್ಪೆಸಿಫಿಕ್ ವರ್ಡ್ ಇಲ್ಲ. ಓಕೆ, ಸೊ ಹಾಗಾಗಿ it is hot today ಅಂದರೆ ಇವತ್ತು ತುಂಬ ಸೆಕೆ ಇದೆ, ತುಂಬ ಬಿಸಿ ಇದೆ ಅನ್ನೋದನ್ನು ಇವತ್ತು ಬಿಸಿಲು ಜಾಸ್ತಿ ಇದೆ ಅಂತ. It is raining ನಾವು, ಈಗ ಮಳೆ ಆಗ್ತಾ ಇದೆ. It is a long way, ಇದು ಬಹಳ ದೂರವಿದೆ. It is my turn, ಈಗ ನನ್ನ ಸರದಿ. ಇಲ್ಲಿ ಬಂದಿತ್ತಾ? It's your turn, ನೋಡಿ it's your turn. ಈಗ ನಿನ್ ನೀವು ನೋಡಿ, ಮೈ, your, me, main ಇದೆಲ್ಲ ಮುಂದೆ ಬರುತ್ತೆ ನಿಮಗೆ, don't worry. It is a nice day, ಇದು ಒಳ್ಳೆಯ ದಿನ. It is almost ready, ಇದು ಬಹುತೇಕ ಸಿದ್ಧವಾಗಿದೆ. ಓಕೆ, ಸೊ it is ಬಳ ಬಳಸೋದು ನೋಡಿದ್ರಿ. ಓಕೆ, ಸೊ ಈಗ I, you, we, they, he, she, it ಆಯ್ತಲ್ವಾ? ನಾವು let see, ನೋಡಿ ಆ್ಯಮ್ ಆಯಿತು, ಈಸ್ ಆಯಿತು, ಆರ್ ಆಯಿತು. ಈಗ ನಾವು ನೋಡಬೇಕಾಗಿರೋದು ವಾಸ್ ಮತ್ತು ವರ್. Will be ಬಿಟ್ಬಿಡಿ, ವಾಸ್ ಮತ್ತು ವರ್ ನೋಡಬೇಕು. ಸೊ ಏನು ಡಿಫರೆನ್ಸ್ ಇದೆ? ಏನೂ ಇಲ್ಲ, ಜಸ್ಟ್ ನಾವು ಅಲ್ಲಿ ವಾಸ್ ಹಾಕಬೇಕಾದ್ರೆ ಅದು ಪಾಸ್ಟಲ್ಲಿರಬೇಕು, ಭೂತಕಾಲವಾಗಿರಬೇಕು. ನೀವು ಮಾತಾಡ್ತಾ ಇರೋ ವಿಷಯ ಭೂತಕಾಲದಾಗಿದ್ದರೆ ಮಾತ್ರ ನಾವು ಅಲ್ಲಿ ವಾಸ್ ಹಾಕ್ತೀವಿ. Okay, so let's see the example. I was a student. I was a student ಅಂದರೆ ನಾನು ವಿದ್ಯಾರ್ಥಿಯಾಗಿದ್ದೆ. ನಾನು ಕೂಡ ನಿಮ್ಮ ಥರ ವಿದ್ಯಾರ್ಥಿನೇ ಆಗಿದ್ದೆ. I was even I was a student. Okay, even I was a student, ನಾನು ಸ್ಟೂಡೆಂಟ್ ಆಗಿದ್ದೆ. I was twenty five years old then. ಇಪ್ಪತ್ತೈದು ವರ್ಷದಲ್ಲಿ ನೀವು ಸ್ಟೂಡೆಂಟ್ ಆಗಿದ್ದಾಗ ನನಗೆ ಆವಾಗ ನನಗೆ ಆ ಟೈಮಲ್ಲಿ ಇಪ್ಪತ್ತೈದು ವರ್ಷ ಆಗಿತ್ತು ನನಗೆ. I was twenty five years old then. Then ಅಂದರೆ ಆಗ ಅಂತ. ಈಗ then ಬಳಸದೇ ಇದ್ದರೆ ಬ ಬಳಸದೇ ಇರ್ಬೋದು, ಬಟ್ ಅದು ಕರೆಕ್ಟಾಗಿ ಗೊತ್ತಾಗಲ್ಲ ನಮಗೆ ಯಾವಾಗ ಅಂತಲ್ವಾ. So I was twenty five years old then.
Then ಅಂದರೆ ಆಗ. ಓಕೆ, ನನಗೆ ಇಪ್ಪತ್ತೈದು ವರ್ಷ ವಯಸ್ಸು, ಅಥವಾ ಆಗ ನಾನು ಇಪ್ ಇಲ್ಲಿ ನಾನೂನೇ ನೀವು ಹಾಕಬೇಕಾದ್ರೆ ಆಗ ನಾನು ಇಪ್ಪತ್ತೈದು ವರ್ಷದವನಾಗಿದ್ದೆ ಅಂತಲೂ ಹೇಳ್ಬೋದು. ಆಗ ನನಗೆ ಇಪ್ಪತ್ತೈದು ವರ್ಷ ವಯಸ್ಸು, ಎರಡು ಒಂದೇ ಅಲ್ವಾ? Okay, I was from Karnataka. Okay, so I was from Karnataka ಅಂತ ಸೆಂಟೆನ್ಸ್ ಬರೋದು ಭಾಳ ಅಪರೂಪ, ಬಟ್ ಸ್ಟಿಲ್ ಅದು ನಾವು ಬಳಸ್ತೀವಿ, ಯಾವುದಾದ್ರೂ ಒಂದು ಕಾಂಟೆಕ್ಸ್ಟಲ್ಲಿ ಅದನ್ನು ಬಳಸ್ತೀವಿ. ಓಕೆ, ಅಂದರೆ ನಾನು ಕರ್ನಾಟಕದವನು ಅಂತಲೇ ಹೇಳ್ತೀವಿ, ಬಟ್ ನಾನು ಕರ್ನಾಟಕದವನಾಗಿದ್ದೆ, ಸೊ ಈಗ ಅಲ್ಲ ಅಂತ ಆಗೋದಿಲ್ಲ. ಬಟ್ ಬೇರೆ ಯಾವುದಾದ್ರೂ ಕಾಂಟೆಕ್ಸ್ಟಲ್ಲಿ ಅದು ಆ ಥರ ಬರುತ್ತೆ. ನಾನು ಕರ್ನಾಟಕದಿಂದ ರೆಪ್ರೆಸೆಂಟ್ ಮಾಡೋನಾಗಿದ್ದೆ ಅಂದರೆ ಅಲ್ಲಿ ತುಂಬ ಎಲ್ಲ ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದರು, ನಾನು ಕರ್ನಾಟಕದವನಾಗಿದ್ದೆ. So I was from Karnataka. Okay, ನಾನು ಕರ್ನಾಟಕದವನು, ನಾನು ಕರ್ನಾಟಕವನ ಇಲ್ಲಿ ಆಗಿದ್ದೆ ಅಂತಲೂ ಸೇರಿಸ್ಕೊಳ್ಳಿ. ಓಕೆನಾ? I was a good person. Okay, ನಾನು ಒಳ್ಳೆಯ ವ್ಯಕ್ತಿ ಆಗಿದ್ದೆ, ಆದರೆ ಈಗ ಒಳ್ಳೆಯ ವ್ಯಕ್ತಿ ಅಲ್ಲ ಅನ್ನೋ ಮೀನಿಂಗ್ ಬರುತ್ತೆ ಅದು. ಅದನ್ನು ಯಾವ ಥರ ಬಳಸಬೇಕು ಆ ಥರನೇ ಬಳಸಬೇಕು ನಾವು. I was happy, ನನಗೆ ಖುಷಿಯಾಗಿತ್ತು. I am happy, ನಾನು ಖುಷಿಯಾಗಿದ್ದೀನಿ. I was happy, ನಾನು ಖುಷಿಯಾಗಿದ್ದೆ. I am tired, ನನಗೀಗ ಸುಸ್ತಾಗಿದೆ. I was tired, ನನಗೆ ಸುಸ್ತಾಗಿತ್ತು, ಅಥವಾ ನನಗೆ ಆವಾಗ ಸುಸ್ತಾಯಿತು. ಓಕೆ, ನಾವು I was reading a book, ನಾನೊಂದು ಪುಸ್ತಕ ಓದ್ತಾ ಇದ್ದೆ. ನೀನು ಫೋನ್ ಮಾಡಿದೆಯಲ್ಲ, ಅವಾಗ ನಾನೊಂದು ಪುಸ್ತಕ ಓದ್ತಾ ಇದ್ದೆ. I was reading a book when you called me. I was reading a book when you called me. Okay, I was working, ನಾನು ಕೆಲಸ ಮಾಡ್ತಾ ಇದ್ದೆ. ಓಕೆ, ಆಮೇಲೆ ಇನ್ನೊಂದು, ಇಲ್ಲಿ ನೀವು ಇಂಗ್ಲೀಷ್ ಸ್ಪೋಕನ್ ಇಂಗ್ಲೀಷ್ ಕಲಿಬೇಕಾದ್ರೆ ಫಸ್ಟೇ ನಾನು ಹೇಳಿದ್ದೀನಿ ನಿಮಗೆ, ಗ್ರಾಂಥಿಕ ಭಾಷೆ, ಪುಸ್ತಕದಲ್ಲಿ ಇರೋ ಭಾಷೆ ಡೀಟೇಲಾಗಿ ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಥರ ಕೊಡ್ತೀನಿ. ಮುಂದೆ ಸೆಂಟೆನ್ಸ್ಗಳು ಪುಸ್ತಕದಲ್ಲಿ ಇಲ್ ಇಲ್ಲದೆ ಇರೋ ಥರನೇ ಇರ್ಬೋದು. ನಾವು ಕಾಮನಾಗಿ ಹೇಗೆ ಮಾತಾಡ್ತೀವಿ ಹಾಗಿರ್ಬೋದು, ಅಥವಾ ಬರವಣಿಗೆಯಲ್ಲಿ ಹೇಗೆ ಬರುತ್ತೆ ಗ್ರಾಂಥಿಕ ಭಾಷೆಯೂ ಇರ್ಬೋದು. ಸೊ ನೀವು ಮನೆಯಲ್ಲಿ ಯಾವ ಥರ ಮಾತಾಡ್ತೀರಾ, ನಿಮ್ಮ ಫ್ರೆಂಡ್ಸ್ ಹತ್ರ ಯಾವ ಥರ ಮಾತಾಡ್ತೀರಾ, ಸಾಮಾನ್ಯವಾಗಿ ನೀವು ಆಡು ಭಾಷೆನ ಯಾವ ಥರ ಬಳಸ್ತೀರಾ, ಅದೇ ಥರ ನೀವು ಇದನ್ನು ಹೇಳ್ತಾ ಹೋಗಬೇಕು. ಇಲ್ಲಿದ್ರೂ ನೋಡಿ, ಈಗ ನಾನು ಪುಸ್ತಕ ಓದುತ್ತಿದ್ದೆ ಅಂತ ನೀವು ಹೇಳೋದನ್ನು ನಾನು ಪುಸ್ತಕ ಓದ್ತಾ ಇದ್ದೆ ಅಂತ ಹೇಳ್ಬೋದು. ಓದ್ತಾ ಇದ್ದೆ, ಸೊ ಶಾರ್ಟ್ ಆಗಿ ಮಾಡೋದು. ಓದುತ್ತಿದ್ದೆ, ಓದುತ್ತಾ ಇದ್ದೆ ಅನ್ನೋದನ್ನು ಎಷ್ಟು ಶಾರ್ಟ್ ಮಾಡ್ತೀವಿ ನಾವು ಕನ್ನಡದಲ್ಲಿ? ನಾನು ಪುಸ್ತಕ ಓದ್ತಾ ಇದ್ದೆ. ಇಂಗ್ಲೀಷಲ್ಲಿ ಶಾರ್ಟ್ ಮಾಡೋಕ್ಕೆ ಆಗಲ್ಲ, ಬಟ್ ಕೆಲವುದನ್ನು ಶಾರ್ಟ್ ಮಾಡ್ಬೋದು. ಇದರಲ್ಲಿ ಈ ಸೆಂಟೆನ್ಸಲ್ಲಿ ನಾನು ಪುಸ್ತಕವನ್ನು ಓದುತ್ತಿದ್ದೆ, ನಾನು ಪುಸ್ತಕವನ್ನು ಓದುತ್ತಿದ್ದೆ, ಇಂಗ್ಲೀಷಲ್ಲಿ ಅದು ಫುಲ್ ಹೇಳಲೇಬೇಕಾಗುತ್ತೆ. I was reading a book, ಅದನ್ನು ನೀವು ಶಾರ್ಟ್ ಮಾಡಲಿಕ್ಕಾಗಲ್ಲ. ಕೆಲವು ಶಾರ್ಟ್ ಮಾಡ್ಬೋದು, ಬಟ್ ಕನ್ನಡದಲ್ಲಿ ಶಾರ್ಟ್ ಮಾಡೋ ಮಾಡೋಷ್ಟು ಮಾಡೋಕ್ಕಾಗೋಷ್ಟು ಇಂಗ್ಲೀಷಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಕೆಲವುದೆಲ್ಲ ನಾವು ಹಾಗೇ ಹೇಳಬೇಕಾಗುತ್ತೆ ಇಂಗ್ಲೀಷಲ್ಲಿ. ಓಕೆ, I was working ಅಂತಲೇ ಹೇಳಬೇಕು. ಅದನ್ನು ಹೇಳಬೇಕಾದ್ರೆ I was, was ಅನ್ನೋದನ್ನು ವಾಸ್ ಅಂತ ಹೇಳ್ಬೋದು ಹೊರತು ನಾವಲ್ಲಿ ಡಬ್ಲ್ಯೂ ಎ ತೆಗೆದುಬಿಟ್ಟು ಐಸ್ ಅಂತ ಹಾಕೋಕ್ಕಾಗಲ್ಲ. ನೀವು ಹಾಗೆ ಹೇಳಬೇಕು, I was working, ನಾನು ಕೆಲಸ ಮಾಡ್ತಿದ್ದೆ. ಸೊ ನಾನು ಕೆಲಸವನ್ನು ಮಾಡುತ್ತಿದ್ದೆ ಅನ್ನೋದನ್ನು ನಾವು ಹೆಂಗೆ ಹೇಳ್ತೀವಿ? ನಾನು ಕೆಲಸ ಮಾಡ್ತಾ ಇದ್ದೆ, right? Okay, so will continue after short break. ಐದು ನಿಮಿಷ ಬ್ರೇಕ್ ತಗೊಳ್ಳೋಣ.